ಮಾಧ್ಯಮಿತ್ರರಿಗೆ ನಮಸ್ಕರಿಸುತ್ತಾ ಈ ಜನಸಂಪರ್ಕ ಕಾರ್ಯಕ್ರಮವನ್ನ ಯಶಸ್ವಿ ಹುಳಬಾಗಲ ತನಕ ಮೂರನೇ ಕಾರ್ಯಕ್ರಮವನ್ನ ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಮೂವತ್ತು ತನಕ ಈ ನಂಬ್ಕೊಂಡಿದ್ವಿ ಈ ದೇವರಾಜ ಸಮುದ್ರ ಪಂಚಾಯಿತಿಯ ಎಲ್ಲ ನನ್ನ ಹಳ್ಳಿ ಜನಾಂಗದ ಸಮಸ್ಯೆಗಳ ಹೊತ್ತು ನಮ್ಮ ನಡಿಗೆ ನಿಮ್ಮನ್ನ ಕಡೆಗಿದ್ದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ ಇವತ್ತಿನ ಸಂದರ್ಭದಲ್ಲಿ ನೂರ ಐದು ಜನ ಇವತ್ತು ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದರಲ್ಲಿ ಹನ್ನೊಂದು ಸಮಸ್ಯೆಗಳನ್ನು ಇಲ್ಲೇ ನಾವು ಬಗೆಹರಿಸಿದೀವಿ ಇನ್ನು ಮಿಕ್ಕಿದ ಸಮಸ್ಯೆಗಳನ್ನು ಒಂದು ತಿಂಗಳ ಟೈಮ್ ನಾವು ತಗೊಂಡಿದ್ದೀವಿ ಕೆಲವು ಏಳು ದಿವಸ ಟೈಮ್ ತಗೊಂಡಿದ್ದೀವಿ ಈಗಾಗಲೇ ಇವತ್ತೇನು ಏಳು ಊರುಗಳಿಂದ ಕೆರೆ ನವೀಕರಣ ಮತ್ತು ಕೆರೆ ಒತ್ತುವರಿ ಮತ್ತು ಇದು ಬಂದಿತ್ತು ಈ ಕೂಡಲೇ ಆ ನಲವತ್ತು ಲಕ್ಷ ಅಮೌಂಟನ್ನು ಸ್ಯಾಂಕ್ಷನ್ ಮಾಡಿ ದೇವರ ಸಮುದ್ರ ಕೆರೆಯನ್ನು ಅದರ ಅಭಿವೃದ್ಧಿ ಮಾಡಲಿಕ್ಕೆ ಇನ್ನು ವಾರದಲ್ಲಿ ಕೆಲಸ ಕೈಗೊಳ್ಳಲಿಕ್ಕೆ ಇವತ್ತೇನು ಅಲಾಟ್ಮೆಂಟ್ ಮಾಡಿಕೊಟ್ಟಿದ್ವಿ ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಸುಮಾರು ಮೂವತ್ತೊಂಬತ್ತು ಅಪ್ಲಿಕೇಶನ್ ಬಂದಿದ್ದಾವೆ ಹಾಗೂ ಟಿ ಪಿ ಗೆ ಇಪ್ಪತ್ತೆಂಟು ಅಪ್ಲಿಕೇಶನ್ ಬಂದಿದ್ದಾವೆ ಸಿ ಡಿ ಪಿ ಅವರಿಗೆ ನಾಲ್ಕು ಬಂದಿದ್ದಾವೆ ಹಾಗೆ ನನಗೆ ಎಮ್ ಎಲ್ ಎಗೆ ನೇರವಾಗಿ ನಾಲ್ಕು ಆರು ಬಂದಿದ್ದಾವೆ ನಾನು ಆರು ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಸೊ ಮಕ್ಕಳಿಗೆ ಕೆ ಎಸ್ ಆರ್ ಟಿ ಸಿ ನಾಲ್ಕು ಬಂದಿದ್ದಾವೆ ಸೋಮವಾರದಿಂದ ಬಸ್ಸು ಓಡಿಸಲಿಕ್ಕೆ ಮಕ್ಕಳಿಗೆ ರೆಡಿ ಇದೆ ಇದರಿಂದ ನೂರ ಐದು ಅಪ್ಲಿಕೇಶನ್ಸಲ್ಲಿ ಹನ್ನೊಂದು ಅಪ್ಲಿಕೇಶನ್ ಅನ್ನು ಇವತ್ತು ತುರ್ತಾಗಿ ಇಲ್ಲೇ ಸೈನ್ ಮಾಡಿಕೊಟ್ಟಿದ್ದಾರೆ ತಹಸೀಲ್ದಾರ್ ಮತ್ತು ನಾನು ಸೊ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದಕ್ಕೆ ನನ್ನೆಲ್ಲ ತಾಲೂಕು ಅಧಿಕಾರಿಗಳು ಇವತ್ತು ಎಲ್ಲರೂ ಸ್ಪಂದಿಸಿ ಇವತ್ತು ಎಲ್ಲ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಇಲ್ಲೇ ನಂದು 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 ಅಂತ ಕಿತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಈ ತರ ಕೆಲಸ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ನನಗೊಂದು ಈ ಸಂದರ್ಭಗಳಲ್ಲಿ ಕೇಳಕ್ಕೆ ಇಷ್ಟ ಆಯ್ತು ಭವಿಷ್ಯ ಎಮ್ ಎಲ್ ಎ ಆದಾಗಿಂದ ಈ ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥ ಉದ್ದೇಶದಲ್ಲಿ ತುಂಬಾ ಸಂತೋಷವಾಗ್ತಾ ಇದೆ ಭವಿಷ್ಯ ವಾರ ವಾರ ಮಾಡ್ಬೇಕನ್ನೋದು ನನಗೆ ಖುಷಿ ಇದೆ ಮುಂದಿನ ದಿವಸಲ್ಲಿ ನನ್ನ ಸೆಷನ್ ಮುಗಿದ್ಮೇಲೆ ಸೋಮವಾರದ ಸೆಷನ್ ಸ್ಟಾರ್ಟ್ ಆಗ್ತದೆ ಸೆಷನ್ ಮುಗಿದ್ಮೇಲೆ ಮೇಲೆ ಖಂಡಿತವಾಗ್ಲು ವಾರಕ್ಕೆ ಎರಡು ಮೂರ್ ಹಾಕೊಂಡು ಆದಷ್ಟು ಬೇಗ ತುರ್ತಾಗಿ ತಾಲೂಕ್ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾನು ಶತ ಪ್ರಯತ್ನವನ್ನ ಮಾಡ್ಲಿಕ್ಕೆ ನಾನು ಮಾಡ್ತಿದೀನಿ ಇದೇ ತಿಂಗಳು ಮೂವತ್ತನೇ ತಾರೀಕು ಇದೇ ತಿಂಗಳು ಮೂವತ್ತನೇ ತಾರೀಕುನೂರು ಹೋಬಳಿ ಸಾರಿ ದುರು ಹೋಬಳಿಯ ಉತ್ತನೂರು ಪಂಚಾಯತಿಯಲ್ಲಿ ಹೋಬಳಿ ಮಟ್ಟದ ಒಂದು ಸಮಾವೇಶವನ್ನ ಮತ್ತು ಒಂದು ಏನು ಜನಸಂಪ ಜನಸ್ಪಂದನ ಕಾರ್ಯಕ್ರಮವನ್ನ ಮಾನ್ಯ ಇದನ್ನ ಕಾರ್ಯಕ್ರಮವನ್ನು ನೋಡಿ ಬೆಳಗ್ಗೆ ಡಿ ಸಿ ಫೋನ್ ಮಾಡಿ ಸರ್ ನಾನು ನಿಮ್ ತಾಲೂಕಿಗೆ ಬರ್ಬೋದಾ ಅಂತ ಕೇಳಿದ್ದಾರೆ ಸೊ ಮುಂದಿನ ತಿಂಗಳಲ್ಲಿ ಇದೇ ತಿಂಗಳು ಮೂವತ್ತನೇ ತಾರೀಕು ನಾನು ಮತ್ತೆ ತಹಸೀಲ್ದಾರ್ ಅವರು ಮತ್ತು ಡಿ ಸಿ ಅವರ ಅಧ್ಯಕ್ಷದಲ್ಲಿ ಮುಳಬಾಗದ ಎಲ್ಲ ಅಧಿಕಾರಿಗಳು ಡಿ ಸಿ ಅವರ ಅಧ್ಯಕ್ಷದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಜನಸಂಪ ಸ್ಪಂದನ ಮಾಡ್ಲಿಕ್ಕೆ ಒಂದು ಏರ್ಪಾಡಾಗಿದೆ ತುಂಬಾ ಖುಷಿ ಆಗ್ತದೆ ಈ ಕಾರ್ಯಕ್ರಮ ಅಂತಂದ್ರೆ ಜನ ನೇರವಾಗಿ ಬಂದು ಮೀಟ್ ಮಾಡೋದ್ರಿಂದ ಅವರ ಅವರ ಸಮಸ್ಯೆಗಳನ್ನ ಕೇಳೋದ್ರಿಂದ ಕಂಟೀವಾಗ ಖುಷಿ ಆಗ್ತಾ ಇದೆ ಬಹುಶಃ ಎಮ್ ಎಲ್ ಆದಾಗಿಂದ ಈ ಕಾರ್ಯಕ್ರಮವಾದ ಎಲ್ಲ ಒಂದು ಕಡೆ ನೆಮ್ಮದಿ ತರ್ತಾ ಇದೆ ಖುಷಿ ತರ್ತಾ ಇದೆ ಸೊ ಎಲ್ಲ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ನನ್ನ ತಹಸೀಲ್ದಾರ್ ಅವರಿಗೆ ಮತ್ತೆ ಅವರಿಗೆ ಹಾಗೂ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ನ ಎಲ್ಲ ಆರ್ ಐಗಳಿಗೆ ಮತ್ತು ಮತ್ತೆ ವಿ ಎ ಗಳಿಗೆ ವಿಶೇಷವಾಗಿ ವಿಗಳು ತುಂಬಾ ಆಕ್ಟಿವ್ ಕೆಲಸ ಮಾಡ್ತಿದ್ದಾರೆ ಪಿ ತುಂಬಾ ಆಕ್ಟಿವ್ ಕೆಲಸ ಮಾಡ್ತಿದ್ದಾರೆ ಸೊ ಅಪ್ಲಿಕೇಶನ್ ಯಾರ ಓಡ್ ಬಂದ ನಂದು ನಂದು ಅಂತ ತುಂಬಾ ಖುಷಿ ಆಗ್ತದೆ ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕೆಲವರು ಆವೇಶ ಬರ್ತಾರೆ ರೈತರು ಐದು ವರ್ಷದಿಂದ ಆರು ವರ್ಷ ಕೆಲಸ ಆಗಿರೋದಿಲ್ಲ ಕೆಲವರು ಬಂದು ಕೂಗಾಡಿದ್ದಾರೆ ಅವನ ಸಮಾಧಾನ ಪಡಿಸಿದ್ವಿ ಸೊ ದೇವರಾಜ್ ಸಮುದ್ರವನ್ನ ನಮ್ಗೆಲ್ಲ ಗೊತ್ತಿದೆ ಇದು ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತದ ಸೊ ಮುಂದಿನ ದಿನ ಹನ್ನಳ್ಳಿ ಪಂಚಾಯತ್ ಅಲ್ಲಿ ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಅಂದ ದೊಡ್ಡ ಕ್ರೀಡಾಂಗಣ ಆಗ್ತಾ ಇದೆ ದೊಡ್ಡ ಸ್ಟೇಡಿಯಂ ಆಗ್ತಾ ಇದೆ ದೇವರಾಜ್ ಸಮುದ್ರದಲ್ಲಿ ಒಂದು ಕೈಗಾರಿಕೆ ಕೇಂದ್ರಕ್ಕೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ ಕೇಂದ್ರ ಸರ್ಕಾರಕ್ಕೆ ಖಂಡಿತವಾಗ್ಲು ಈ ಒಂದು ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಈ ಮುಖಂಡ ಲೀಡರ್ಗೂ ಎಲ್ಲ ನನ್ನ ಸಾರ್ವಜನಿಕ ಸಂಪರ್ಕಕ್ಕೆ ಅವರೆಲ್ಲರಿಗೂ ಶುಭ ವಯಸುತ್ತಾ ಈ ತಾಲೂಕಿನ ಅಧಿಕಾರಿಗಳ ತರಾಧಿಕಾರ ನಮ್ಮ ಚಂಡಚಿಪತಿ ಸರ್ ಅವರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಮೋಡಿಕೊಳಿಸ್ತಾ ಇದ್ದೀನಿ ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ